ಕಾಸರಗೋಡಿನಲ್ಲಿ ಬಹಳ ಉದ್ದೇಶಪೂರ್ವಕವಾಗಿ ಕಾಸರಗೋಡನ್ನ ಮಲಯಾಳಿ ಮಾಡ್ತಾ ಇದ್ದಾರೆ. ಇಡೀ ಕಾಸರಗೋಡು ಕನ್ನಡ ಸಂಸ್ಕೃತಿ ನಾಶ ಆಗ್ತಾ ಇದೆ. ಕನ್ನಡ ಶಾಲೆಗಳನ್ನು ಮುಚ್ತಾ ಇದ್ದಾರೆ. ಕನ್ನಡ ಶಾಲೆಗಳಲ್ಲಿ ಮಲಯಾಳಿ ಉಪಾಧ್ಯಾಯರುಗಳನ್ನು ನೇಮಿಸ್ತಾ ಇದ್ದಾರೆ. ಕಡ್ಡಾಯ ಮಲಯಾಳಿಯನ್ನ ಮಾಡಿದ್ದಾರೆ ಕಾಸರಗೋಡಿನಲ್ಲಿ. ಮಹಾಜನ್ ವರದಿ ಪ್ರಕಾರ ಕಾಸರಗೋಡು ಕರ್ನಾಟಕಕ್ಕೆ ಸೇರಿದೆ. ವರದಿಯಲ್ಲಿ ಸೊಲ್ಲಾಪುರ ಸೇರಿದೆ, ಅಕ್ಕಲಕೋಟೆ ಸೇರಿದೆ, ಜತ್ತ ಸೇರಿದೆ. ನಾನು ಸುದ್ದಿಗಿಂತ ಹೆಚ್ಚಾಗಿ ಮಂಗಳೂರು ಮೀಡಿಯಾದವ್ರು ನೋಡಬೇಕು ಅಂತೇಳಿ ಭಾಳ ಪ್ರೀತಿಯಿಂದ ಬಂದೆ. ತಡವಾಗಿದೆ, ದಯಮಾಡಿ ಬೇಜಾರು ಮಾಡ್ಕೋಬೇಡಿ, ಕ್ಷಮಿಸಬೇಕು. ಭಾಳ ದಿನ ನಾನು ಮಂಗಳೂರಿನಲ್ಲಿ ಬಂದು ನಿಮ್ಮನ್ನ ಯಾರನ್ನು ಭೇಟಿ ಮಾಡಿರಲಿಲ್ಲ. ಇದೊಂದು ಸಂದರ್ಭ, ತಮ್ಮಗಳನ್ನ ನೋಡ್ತಕ್ಕಂಥ ಒಂದು ಅವಕಾಶ. ಮೊದಲನೇದಾಗಿ ನಿಮಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನನ್ನ ಜೊತೆಯಲ್ಲಿರ್ತಕ್ಕಂಥವರು ಶಿವರಾಮ್ ಕಾಸರಗೋಡ್ ಅವರು ಕಾಸರಗೋಡಿನ ಸಮಸ್ಯೆಗಳ ಬಗ್ಗೆ ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ. ನಾಡೋಜ ಡಾಕ್ಟರ್ ಕಯ್ಯಾರ ಕಿಞ್ಞಣ್ಣರೈಯವರು, ನಾನು ಅವರ ಬದುಕಿರುವಾಗ ಸುಮಾರು ಹದಿನೈದು ವರ್ಷಗಳ ಕಾಲ ಬದಿಯಡ್ಕ
ಕವಿತಾ ಕುಟೀರ. ಕವಿತಾ ಕುಟೀರ.
ಕವಿತಾ ಕುಟೀರ ಅಲ್ಲಿಗೆ ಭೇಟಿ ಮಾಡಿದ್ದೇನೆ. ಅವರಿಗಿದ್ದಂಥ ಕನ್ನಡದ ಕಾಳಜಿ, ಅಭಿಮಾನ ನಿಜಕ್ಕೂ ಮೆಚ್ಚತಕ್ಕಂಥದ್ದು. ಆಗಲೇ ಅವರು ಬೆಂಕಿ ಬಿದ್ದಿದೆ, ಬನ್ನಿ ಬನ್ನಿ ಅಂತ ಹೇಳಿ ಆಗಲೇ ಅವರು ಕನ್ನಡದ ಬಗ್ಗೆ ಬಹಳ ಅಪಾರವಾದಂಥ ಗಂಭೀರವಾದಂಥ ಚಿಂತೆ ಇಟ್ಕೊಂಡಂಥವರು. ಕಾಸರಗೋಡಿನಲ್ಲಿ ಬಹಳ ಉದ್ದೇಶಪೂರ್ವಕವಾಗಿ ಕಾಸರಗೋಡನ್ನ ಮಲಯಾಳಿ ಮಾಡ್ತಾ ಇದ್ದಾರೆ. ಇಡೀ ಕಾಸರಗೋಡು ಕನ್ನಡ ಸಂಸ್ಕೃತಿ ನಾಶ ಆಗ್ತಾ ಇದೆ. ಕನ್ನಡ ಶಾಲೆಗಳನ್ನು ಮುಚ್ತಾ ಇದ್ದಾರೆ. ಕನ್ನಡ ಶಾಲೆಗಳಲ್ಲಿ ಮಲಯಾಳಿ ಉಪಾಧ್ಯಾಯರುಗಳನ್ನು ನೇಮಿಸ್ತಾ ಇದ್ದಾರೆ. ಕಡ್ಡಾಯ ಮಲಯಾಳಿಯನ್ನ ಮಾಡಿದ್ದಾರೆ ಕಾಸರಗೋಡಿನಲ್ಲಿ, ಕಡ್ಡಾಯವಾಗಿ ಮಾಡಿದ್ದಾರೆ. ಇವರು ಕನ್ನಡಿಗರು ಕಲಿಬೇಕು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಮಹಾಜನ್ ವರದಿ ಪ್ರಕಾರ ಕಾಸರಗೋಡು ಕರ್ನಾಟಕಕ್ಕೆ ಸೇರಿದೆ ವರದಿಯಲ್ಲಿ, ಸೊಲ್ಲಾಪುರ ಸೇರಿದೆ, ಅಕ್ಕಲಕೋಟೆ ಸೇರಿದೆ, ಜತ್ತ ಸೇರಿದೆ. ಈ ಥರ ನಮಗೆ ಅನುಕೂಲವಿದ್ದರೂ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ನಡೀತಾ ಇದೆ. ನಾವು ಮುಂದಿನ ತಿಂಗಳು ಎರಡನೇ ವಾರ ಬೆಂಗಳೂರು ಕರ್ನಾಟಕದ ರಾಜಧಾನಿಯಲ್ಲಿ ಕಾಸರಗೋಡು ಸಮ್ಮೇಳನವನ್ನು ಭಾರಿ ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತ ಮಾಡಿದ್ದೇವೆ. ಕಾಸರಗೋಡಿನ ಬಗ್ಗೆ ಹೋರಾಟ, ಕಾಸರಗೋಡಿನಲ್ಲೇ ಚಳುವಳಿಯನ್ನು ನಡೆಸಬೇಕು ಅಂತ ಹೇಳಿ ಚಿಂತನೆ ಮಾಡಿದ್ದೇವೆ. ಈಗ ಕರ್ನಾಟಕ ಸರ್ಕಾರ ಭಾಳ ಗಂಭೀರವಾಗಿ ಕಾಸರಗೋಡಿನ ಬಗ್ಗೆ ಚಿಂತನೆ ಮಾಡಬೇಕು. ನಿಮ್ಗೆ ಹೇಳೋದಾದರೆ ನಂಬೂದಿರಿಪಾದ್ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಕಾಸರಗೋಡನ್ನು ಬಿಡೋದಕ್ಕೆ ಒಂದು ರೀತಿ ಒಮ್ಮತಕ್ಕೆ ಬಂದಿದ್ದರು. ಆಗ ನಾವು ಯಾರು ಅದರ ಬಗ್ಗೆ ಸರ್ಕಾರಗಳು ಕಾಸರಗೋಡಿನ ಬಗ್ಗೆ ಅಲ್ಲಿ ಮಾತನಾಡಲಿಲ್ಲ. ಈಗ ಯಾರು ಮಂಜೇಶ್ವರ ಗೋವಿಂದ ಪೈಗಳು ನಾಡೋಜ ಕೈಯಾರ ಕೆಣ್ಣೆ ಹೋದ ನಂತರ ಅಲ್ಲಿ ಮುಖಂಡತ್ವೇ ಒಟ್ಟಾಗಿದೆ. ಇವರು ಶಿವರಾಮ್ ಕಾಸರಗೋಡು ಪಾಪ ಭಾಳ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಾವಂತೂ ಕಾಸರಗೋಡು ಬಗ್ಗೆ ಭಾಳ ಗಂಭೀರವಾಗಿ ಚಿಂತನೆ ಮಾಡಿದ್ದೇವೆ. ಕಾಸರಗೋಡು ಮುಂದಿನ ತಿಂಗಳು ಸಮ್ಮೇಳನ ಆದ ನಂತರ ಕಾಸರಗೋಡು ಗಡಿ ಬಂದ್ ಮಾಡ್ತೀವಿ. ಕರ್ನಾಟಕ, ಕೇರಳ, ಅದು ಗುಂಡ್ಲುಪೇಟೆ ಕಡೆಯಿಂದ ಈ ಕಡೆ ಮಂಗಳೂರು ಕಡೆಯಿಂದ, ಗುಂಡ್ಲುಪೇಟೆ ಕಡೆಯಿಂದ ವಯನಾಡು ಅವ್ರದ್ದು ಬರುತ್ತೆ, ಇದು ಮಂಗಳೂರು ಕಡೆಯಿಂದ ಕಾಸರಗೋಡು ನೇರವಾಗಿ ಬರುತ್ತೆ. ಇದನ್ನು ಬಂದ್ ಮಾಡಬೇಕು ಅಂತ ಮಾಡಿದ್ದೇವೆ. ನಾವು ಹಿಂದೆ ಕಾಸರಗೋಡಿನ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಸತ್ಯಾಗ್ರಹ ಮಾಡಿದ್ದು ಸುಮಾರೊಂದು ಮೂರು ವರ್ಷ ಆಗಿರಬೇಕು. ಅದು ರಾ ಭಾಳ ಇಲ್ಲಿ ಮಂಗಳೂರು ರಸ್ತೆಯಲ್ಲೇ ನಮ್ಮನ್ನೆಲ್ಲ ಬಂಧನ ಮಾಡಿ ಆವಾಗ ಭಾರಿ ದೊಡ್ಡ ಇದಾಯಿತು. ಇವಾಗ ಆ ದೃಷ್ಟಿಯಿಂದ ನಾವು ಗಡಿನಾಡು ರಾಷ್ಟ್ರೀಯ ಚಿಂತನೆ ಆಗಬೇಕಾಗಿದೆ. ಇದು ಗಡಿನಾಡಿನ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿ ಅವರು ಕಾಸರಗೋಡನ್ನ ಮಲಯಾಳಿ ಮಾಡೋದಕ್ಕೆ ಬಹಳ ವ್ಯವಸ್ಥಿತವಾಗಿ ನಡೀತಾ ಇದ್ದಾರೆ. ಈ ಬಗ್ಗೆ ನಮ್ಮ ಶಾಸನಸಭೆಯಲ್ಲೂ ಯಾರೂ ಮಾತಾಡಲಿಲ್ಲ, ವಿಧಾನ ಪರಿಷತ್ನಲ್ಲೂ ಮಾತಾಡಲಿಲ್ಲ, ಪಾರ್ಲಿಮೆಂಟ್ನಲ್ಲೂ ನಮ್ಮ ಸದಸ್ಯರು ಪಾರ್ಲಿಮೆಂಟ್ಗೆ ಹೋಗಿರೋರು ಈ ಗಡಿನಾಡದ ಬಗ್ಗೆ ಮಾತಾಡಲಿಲ್ಲ. ಇದು ಪರಿಸ್ಥಿತಿ ಇದೆ. ಆದ್ದರಿಂದ ಕಾಸರಗೋಡಿನ ಜನ ಮುಂದೇನು ಅನ್ನುವ ಭಯಭೀತಿಯ ವಾತಾವರಣದಲ್ಲಿ ಇದ್ದಾರೆ. ತಮಗೆ ಹೇಳ್ತೇನೆ, ಒಂದು ಕಾಲದಲ್ಲಿ ಬೆಂಗಳೂರಿನಲ್ಲಿ ಸುಮಾರು ಅರವತ್ತು ಐವತ್ತೊಂಬತ್ತು ಅರವತ್ತರ ದಶಕದಲ್ಲಿ ಬೆಂಗಳೂರಿನ ಪ್ರತಿ ಹೋಟೆಲ್ನಲ್ಲೂ ಉಡುಪಿಯ ಜನ ಅದ್ಭುತವಾಗಿದ್ದರು. ಇವತ್ತು ಅಲ್ಲಿ ಅದರ ಬದಲು ಉಡುಪಿಯವರ ಬದಲು ಉಡುಪಿಯವರೇ ಕನ್ನಡ ಚಳುವಳಿಯಲ್ಲಿ ಬಹಳ ಅಗ್ರಗಣ್ಯ ಪಾತ್ರವನ್ನು ವಹಿಸಿದ್ರು ಒಂದು ಕಾಲದಲ್ಲಿ. ಇವತ್ತು ನೋಡಿದ್ರೆ ಉಡುಪಿ ಹೋಟ್ಲ್ಗಳಲ್ಲೂ ಬಿಹಾರ್ನವರು ಕೆಲಸ ಮಾಡ್ತಾ ಇದ್ದಾರೆ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೋರಾಟ ಈ ಕರಾವಳಿ ಜಿಲ್ಲೆಗಳಲ್ಲೂ ಆರಂಭ ಆಗುತ್ತೆ. ಇದು ಕಾರವಾರದಲ್ಲೂ ಆಗುತ್ತೆ, ಬೆಂಗಳೂರು ಆಗುತ್ತೆ, ಉಡುಪಿ ಇದು ಬಳ್ಳೆ ಮಂಗಳೂರು ಆಗುತ್ತೆ, ಉಡುಪಿಲಾಗುತ್ತೆ. ಮತ್ತು ಮೊದಲು ಕಾಸರಗೋಡನ್ನ ಚಳುವಳಿಯನ್ನು ಕೈಗೆತ್ಕೊಳ್ತೀವಿ. ಡಿಸೆಂಬರ್ ಎರಡನೇ ವಾರ ಬೆಂಗಳೂರಿನಲ್ಲಿ ಮಹಾ ಸಮ್ಮೇಳನವನ್ನು ಮಾಡಿ ನಿರ್ಣಯವನ್ನು ಕೈಗೊಳ್ತೀವಿ. ಇದು ತಮ್ಮ ಗಮನಕ್ಕೆ ತರ್ತಾ.